ಆಶ್ಚರ್ಯ ಆಗ್ತಿರ್ಬೋದಲ್ಲ, ಅಪರೂಪಕ್ಕೆ ಹರಿಕತೆಯಲ್ಲಿ ಕೂತು ಇದ್ಯಾವುದೋ ಲೆದರ್ ಬಾಲ್ನ ಸುಮ್ಮ ಜೊತೆ ಆಟ ಆಡ್ತಾ ಇದ್ದೀನಿ ಅಂತ. ಒಂದು ಮಾತು ಹೇಳ, ಈ ಕಲೆ ಮತ್ತು ಕ್ರೀಡೆ ಇವೆರಡೂ ಕೂಡ ನಮಗೆ ಎಂಟರ್ಟೈನ್ಮೆಂಟ್ ಅಂದರೆ ಮನರಂಜನೆ ಕೊಡುವಂಥದ್ದು. ಈ ಎರಡರಲ್ಲೂ ಸಲ್ಲುವಂಥ ಒಬ್ಬ ವ್ಯಕ್ತಿ ಇವತ್ತು ಹರಿಕಥೆಯ ವಿಶೇಷ ಅತಿಥಿ. ಬರೀ ಕೆಲಸವನ್ನಷ್ಟೇ ಮಾಡ್ತೀನಿ ಅಂತ ಸದಾ ಸೈಡ್ ಲೈನಲ್ಲಿ ಇತ್ಕೊಂಡು ಎಲ್ಲರನ್ನೂ ಮುಂದೆ ತಳ್ಳುತ್ತಿರುವಂಥ ವ್ಯಕ್ತಿ none other than Mister Rajesh Brahmavar.
ನಮಸ್ತೆ ಸರ್.
ನಮಸ್ಕಾರ. ಇದು ನಿಮಗೆ ಸಂಬಂಧಪಟ್ಟಿದ್ದು ಕ್ಯಾಚ್. ಓ, ಇವರು ಕ್ರಿಕೆಟ್ ಆಡೋರೆ, ಬರೀ ಸಂಘಟಕರಲ್ಲ. ಕ್ಯಾಚ್ ಕೊಡಿ ವಾಪಸ್ಸು. ನಾವು ಪರವಾಗಿಲ್ಲ, ಮಾಧ್ಯಮದವ್ರನ್ನು ಕೂಡ ಸೇರಿಸ್ಕೊಂಡಿದ್ದಾರೆ ಅವರು. ಸೊ ಹಾಗಾಗಿ ನಾವು ಕ್ರಿಕೆಟ್ ಬಾಲ್ ಹಿಡ್ದಿದ್ದೀವಿ, ನಾವು ಕ್ರಿಕೆಟ್ ಗ್ಲೌಸ್ ಹಾಕೋತೀವಿ, ನಾವು ಬ್ಯಾಟ್ ಜೊತೆ ಕ್ರಿಕೆಟನ್ನು ಆಡಬಲ್ಲೆವು ಅಂತ ನಮಗೂ ಫೀಲ್ ಮಾಡಿಸಿದವರು ಇದೇ ರಾಜೇಶ್ ಬ್ರಹ್ಮಾವರ್. ರಾಜೇಶ್ ಬ್ರದರ್ ನಮಸ್ಕಾರ.
ನಮಸ್ತೆ sir.
How are you?
Fine.
ನೀವು ಹೆಂಗಿದು 27 ವರ್ಷದಿಂದ ಮೈಕ್ ಮುಂದೆ ಕೂತು ಒಂದು ಇಂಟರ್ವ್ಯೂ ಕೊಟ್ಟಿಲ್ಲ ಅಂದ್ರೆ ಹೆಂಗೆ ಸಾಧ್ಯ ಇದು?
ಅಂದರೆ ತೆರೆ ಹಿಂದೆ ಇರೋದಲ್ಲ ನಮ್ಮ ಕೆಲಸ, ಕೊರಿಯೋಗ್ರಾಫರ್ ಕೆಲಸ ಅಂದರೆ ತೆರೆ ಹಿಂದೆ ಇರೋದು.
ಓಕೆ
ಸೊ ಹಾಗೆ ಇದರಲ್ಲೆಲ್ಲ ತೆರೆ ಹಿಂದೆಲ್ಲ ಇದ್ಬಿಟ್ಟೆ.
ಓಕೆ,
ಸುಮ್ಮನೆ ಕೆಲವು ಸಂಘಟನೆಯಿಂದ ಕಾಂಟ್ರವರ್ಸಿಗಳು ಅಥವಾ ಏನಾದ್ರು ಹೋರಾಟ ಇದ್ದಾಗ ಮಾತ್ರ ಬೆಳಕಿಗೆ ಬರ್ತಾ ಇದ್ದೆ, ಬಿಟ್ಟರೆ ಜಾಸ್ತಿ ನಾನು ಇಂಟರ್ವ್ಯೂ ಅಂತೂ ಯಾರಿಗೂ ಕೊಟ್ಟೇ ಇಲ್ಲ, ಫಸ್ಟ್ ಟೈಮ್.
ಹಾಂ. ಸೊ ನಮ್ಮ ಸೌಭಾಗ್ಯ ಇದು. ಸೊ ಈ ಹರಿಕಥೆಯಲ್ಲಿ ಹರೀಶ್ ನಾಗರಾಜು ಜೊತೆ ನಮ್ಮ ನ್ಯೂಸೋ ನ್ಯೂಸೋ ಜೊತೆ ಬಂದು ಕೂತಿದ್ದೀರಿ ಅಂತ. How was this journey? 27 ವರ್ಷದ ಜರ್ನಿ ಹೇಗೆ ಅನ್ಸುತ್ತೆ ರಾಜೇಶ್ ಅವ್ರಿಗೆ?
ನಾನೇನು ಬ್ರಹ್ಮಾವರದಿಂದ ಬಂದವನು, ಅಂದರೆ ಬ್ರಹ್ಮಾವರದಿಂದ ಬಂದವನು.
ಓಕೆ, ಓ ಅದಕ್ಕೆ ರಾಜೇಶ್ ಬ್ರಹ್ಮಾವರ್. ಓಕೆ, ಹಾಂ,
ನಾನು ಸಿನಿಮಾದಲ್ಲೇ ಆ್ಯಕ್ಟ್ ಮಾಡಬೇಕು ಆ ಥರ ಅಂತಾರೆ, ಸಿನಿಮಾ ಹುಚ್ಚಿತ್ತು.
ಓಕೆ,
ನನ್ನ ಎಷ್ಟವಾದ ಹೀರೋ ನಾವು ಊರಲ್ಲಿರ್ಬೇಕಾದ್ರೆ ರವಿ ಸರ್.
ಓ crazy star.
ಹಾಂ, ಆಮೇಲೆ ಬೆಂಗಳೂರು ಬಂದ್ರ ಮೇಲೆ ಗೊತ್ತಾಗಿದ್ದು ನಂಗೆ ಅಣ್ಣವ್ರ ಮೇಲೆ, ನಾವು ಊರಲ್ಲಿರೋಕ್ಕಿಂತ ಹೆಚ್ಚು ಬೆಂಗಳೂರು ಬಂದ್ರ ಮೇಲೆ ಗೊತ್ತಾಗಿ ಅಣ್ಣವ್ರು ಏನು, ಅಣ್ಣವ್ರ ಶಕ್ತಿ ಏನು, ಅಣ್ಣವ್ರ ಕನ್ನಡಕ್ಕೆ ಎಷ್ಟು ಕೊಡುಗೆ ಅನ್ನೋದು ಬೆಂಗಳೂರು ಬಂದ್ರ ಮೇಲೆ ಗೊತ್ತಾಗಿದ್ದು.
ಓಕೆ ಓಕೆ
ಆಮೇಲೆ ಅವ್ರ ಫ್ಯಾನ್ ಆಗಿಬಿಟ್ಟೆ.
ಓಕೆ,
ಬಂದು ಸಿನಿಮಾದಲ್ಲಿ ವರ್ಕ್ ಮಾಡಬೇಕು ಅಂತ ಆ್ಯಕ್ಟರ್ ಆಗೋಣ ಅಂತ ಅಂದ್ಕೊಂಡೆ.
ಹ್ಞೂ,
ಅಂದರೆ ಆ್ಯಕ್ಟಿಂಗ್ ಅಂತಕ್ಕಿಂತ ಡ್ಯಾನ್ಸೇ ನಾನು ಜಾಸ್ತಿ, ಚಾನ್ಸ್ ಸಿಗ್ಬೇಕಾದ್ರೆ ಒಂದು ರೂಟ್ ಬೇಕಲ್ವ.
ಓಕೆ, ಹೌದು,
ಹಾಗಾಗಿ ಒಂದು ಡ್ಯಾನ್ಸ್ ಕ್ಲಾಸ್ ಮಾಡಿಬಿಟ್ಟು, ಡ್ಯಾನ್ಸ್ ಕ್ಲಾಸಿಂದ ಒಂದು ಡ್ಯಾನ್ಸ್ ಕಾಂಪಿಟೇಷನ್ನು ಹೋಗಿ ಅಲ್ಲಿ ನಮ್ಮ ಸತ್ಯ ಅಂತ ನನ್ನ ನೆನೆಸ್ಕೊಳ್ಬೇಕು, ಸಿನಿಮಾ ಇಂಡಸ್ಟ್ರಿ ಕಾಲಿಡೋದಕ್ಕೂ ಒಂದು ಕಾರಣ, ಒಂದು ಅಸೋಸಿಯೇಷನ್ಗೆ ಬರೋ ಕಾರಣ ದಿಲ್ ಸತ್ಯ ಅಂತ.
ದಿಲ್ ಸತ್ಯ.
ಅವರು ಡ್ಯಾನ್ಸರ್ ಅಸೋಸಿಯೇಷನ್ ಸೆಕ್ರೆಟರಿ ಆಗಿದ್ದವರು, ಅವರೇ ಫೌಂಡ್ರ್ ಅದಕ್ಕೆ ಡ್ಯಾನ್ಸರ್ ಅಸೋಸಿಯೇಷನ್ದು.
ಹ್ಞೂ ಹ್ಞೂ,
ಅವ್ರ ಥ್ರೂ ಒಂದು ಯಾವುದೋ ಒಂದು ಡ್ಯಾನ್ಸ್ ಕಾಂಪಿಟೇಷನಲ್ಲಿ ಅವರು ಒಂದು ಆರ್ಗನೈಸ್ ಮಾಡಿದರು. ಅಲ್ಲಿ ಬಂದೆ, ಅಲ್ಲಿ ಒಂದು ಡ್ಯಾನ್ಸ್ ಕಾಂಪಿಟೇಷನಲ್ಲಿ ಸೆಕೆಂಡ್ ಪ್ರೈಸ್ ಹೊಡೆದ್ವಿ.
ಓ,
ಆಗ ಅವರು ನನ್ನ ಅಸೋಸಿಯೇಷನ್ಗೆ ಜಾಯಿನ್ ಮಾಡಿದ್ರು. ಇಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು.
ಹೆಂಗಿದ್ರು ರಾಜೇಶ್ ಬ್ರಹ್ಮಾವರದಿಂದ ಆಚೆ ಬರ್ಬೇಕಾರೆ? ಹಿಂಗೆ ಗಡ್ಡನಾ?
ಇಲ್ಲ, ನಾನು ಊರಿಂದ ಬರಬೇಕಾದ್ರೆ ಊರಲ್ಲಿ ಚೆನ್ನಾಗಿದೆ, ಕಾಲೇಜೆಲ್ಲ ಸ್ವಲ್ಪ ಗೊತ್ತು, ಕಾಲೇಜಲ್ಲಿ ಸ್ವಲ್ಪ ಕೂಗಾಟ ಗಲಾಟೆ ಎಲ್ಲ ಮಾಡ್ತಾಯಿದ್ದೆ.
ಹಾಂ, ಸ್ಟೈಲ್ ಇತ್ತಾ?
ಹಾಂ, ಸ್ಟೈಲ್ ಇತ್ತು.
ಓಕೆ,
ಆದರೆ ನಮ್ಮ ಮನೇಲಿ ತಂದೆ ತಾಯಿ ಎಲ್ಲ ಸ್ವಲ್ಪ, ತಂದೆ ಅದೆಲ್ಲ ಅಷ್ಟು ಇದು ಮಾಡಲ್ಲ ಇತ್ತು.
ಹಾಂ,
ಸ್ವಲ್ಪ ನನಗೆ ಏನಾಯ್ತಂದರೆ, ಅಲ್ಲೇ ಊರಲ್ಲಿ ಇರಬೇಕಾದ್ರೆ ಈ ಥರ ಏನೋ ದೊಡ್ಡ ದೊಡ್ಡ ಈವೆಂಟ್ ಮಾಡಬೇಕು ಹಾಗೀಗೆಲ್ಲ ಅನಿಸ್ತಿತ್ತು.
ಅಲ್ಲ, ಕಲೆ ಯಾರ ಹತ್ರ ಇತ್ತು? ಮನೇಲಿ ಯಾರಾದರೂ ಕಲಾವಿದರಿದ್ರ?
ಯಾರೂ ಇಲ್ಲ ಸರ್, ನಾನೇಗಿ ಅದು. ನಾನು ಬೆಂಗಳೂರಿಗೆ ಒನ್ ಇಯರ್ ಅಂದರೆ PUCಯಲ್ಲಿ ಮುಗಿಸ್ಕೊಂಡು ಫಸ್ಟ್ ಇಯರು SSLC ಮುಗಿಸ್ಕೊಂಡು PUCಗೆ ಬಂದೆ.
ಹಾಂ. ಹ್ಞೂ
PUC 1 year ಇಲ್ಲಿದ್ದೆ ನಾನು.
ಹ್ಞೂ
1 ಇಯರ್ ಇದ್ದು ಇಲ್ಲಿಂದ ನಾನು ಊರಿಗೆ ಹೋಗಬೇಕಿತ್ತು ಬೆಳಿಗ್ಗೆ, ಅಂದರೆ ರಜೆಗೆ 7 o'clockಗೆ ಇಲ್ಲಿ APS ಕಾಲೇಜಲ್ಲಿ ನೈಟ್ ಕಾಲೇಜ್ ಹೋಗ್ತಾಯಿದ್ದೆ ನಾನು.
ವಾಪಸ್ ಹೋದ್ರಿ. ಹ್ಞೂ. ಓಕೆ.
ಊರಿಗೆ ಹೋಗಬೇಕು. ಊರಿಗೆ ಹೋಗ್ಬೇಕಾದ್ರೆ 7 o'clockಗೆ ಬಸ್, ಅವಾಗ ಬೆಳಗಿನ ಇದರಲ್ಲಿ ಬಸ್ ಹೋಗಬೇಕಿತ್ತು.
ಹಾಂ.
ನನಗೆ ಬಸ್ ಮಿಸ್ ಆಗೋಯ್ತು. ನಾನು ಆನೇಕಲ್ ನಮ್ಮ ಚಿಕ್ಕಮ್ಮನ ಮನೆ, ಅಲ್ಲಿಂದ ಬಂದು ಮೆಜೆಸ್ಟಿಕ್ ಬರ್ಬೇಕಾದ್ರೆ ಬಸ್ ಮಿಸ್ ಆಯಿತು. ಇನ್ನು 7:30ಗೆ ಬಿಟ್ಟರೆ ಬೆಳಿಗ್ಗೆ ಆವಾಗ ಬಸ್ ಇತ್ತು, 7:30 ಬಿಟ್ಟರೆ ನೆಕ್ಸ್ಟು ಈವ್ನಿಂಗ್ ಬಸ್ ಇತ್ತು.
ಹ್ಞೂ. ಓಕೆ.
ಏನು ಮಾಡೋದು ಅಂತ ಹೇಳ್ಬಿಟ್ಟು ಗಾಂಧಿನ ಇದು ಮೆಜೆಸ್ಟಿಕ್ ಫುಲ್ ರೌಂಡ್ ಆಗಬೇಕಾದ್ರೆ ಆವಾಗ ಒಂದು ಮೆಜೆಸ್ಟಿಕ್ ಥಿಯೇಟ್ರ್ ಅಂತ ಇತ್ತು.
ಹೌದು.
ಮೆಜೆಸ್ಟಿಕ್ ಥಿಯೇಟ್ರಲ್ಲಿ ಚಿರಂಜೀವಿಯವ್ರದ್ದು ಮುಠಾ ಮೇಸ್ತ್ರಿ ಅಂತ ಒಂದು ಸಿನಿಮಾ ರಿಲೀಸ್ ಆಗಿತ್ತು. ನಂಗೆ ಆವಾಗ ಚಿರಂಜೀವಿ ಯಾರಂತನೂ ಗೊತ್ತಿಲ್ಲ. ಓಪನ್ ಹೇಳ್ಬೇಕಂದ್ರೆ ಅವಾಗ ನಮ್ಗೆ ಗೊತ್ತಿಲ್ಲ. ನಾನು ಕನ್ನಡ ಆರ್ಟಿಸ್ಟ್ ಗೊತ್ತು, ಹಿಂದಿ ತೆಲುಗು ಆರ್ಟಿಸ್ಟ್ ಎಲ್ಲ ಗೊತ್ತಿರಲಿಲ್ಲ.
ಹಾಂ ಹಾಂ.
ಆ ಕ್ರೌಡು, ಆ ಜನ ಅಲ್ಲಿ ಟಿಕೆಟ್ ಬ್ಲ್ಯಾಕ್ ಟಿಕೆಟ್ ಅಂದರೆ ಆ ಕ್ರೌಡ್ ನೋಡ್ಬಿಟ್ಟು ಏನಪ್ಪ ಇದು ಅಂತ ಹೇಳ್ಬಿಟ್ಟು ನಾನು ಅಂದರೆ ಟೈಮ್ ಪಾಸು ಆಗಬೇಕಿತ್ತು.
ಹ್ಞೂ.
ಜನ ನೋಡ್ಬಿಟ್ಟು ಇಲ್ಲ ಕನ್ನಡ ಸಿನಿಮಾಕ್ಕೆ ಹೋಗ್ಬೋದಿತ್ತು, ಜನ ನೋಡ್ಬಿಟ್ಟು ಈ ಸಿನಿಮಾಕ್ಕೆ ಹೋದೆ, ಬ್ಲ್ಯಾಕ್ ತೊಗೊಂಡು ಹೋದೆ.
ಹಾಂ. ಹ್ಞೂ.
ಹೋಗಿ ಸಿನಿಮಾ ನೋಡಿದೆ, ಅವ್ರ ಡ್ಯಾನ್ಸಿಗೆ ಫಿದಾಗ್ಬಿಟ್ಟೆ.
ಓ ಏರಬ್ಬ ಓ ಏರಬ್ಬ ಮುಟ್ಟ ಮೇಸ್ತ್ರಿ ನೆನಪಿದೆ ನೋಡಿ.
ಚಿರಂಜೀವಿಯವರು ಮುಠಾ ಮೇಸ್ತ್ರಿ ಆ ಸಾಂಗ್,
ಆ ಪಂಚೆ ಹಾಕಿ ಅದೆಲ್ಲ ಮಾಡಿದ್ದ ಅನ್ಸದ
ಹೌದೌದು, ಆ ಸಾಂಗ್ ನೋಡ್ಕೊಂಡು ಆಮೇಲೆ ಸಾಯಂಕಾಲ ಬಸ್ ಹತ್ಕೊಂಡು ಹೋದ್ವಿ. ಹೋದಾಗ ಊರಲ್ಲಿ ನನ್ನ ಫ್ರೆಂಡ್ ಇದ್ದರು, ನಿಶಾನ್ ಅಂತೆಲ್ಲ ನನ್ನ ಫ್ರೆಂಡು, ಕ್ಲಾಸ್ಮೇಟ್. ಅವರು ಒಂದು ಡ್ಯಾನ್ಸ್ ಕ್ಲಾಸಲ್ಲಿ ಸೇರ್ಕೊಂಡಿದ್ರು, ಸುಧಾಕರ್ ನಾಯ್ಕ್ ಅಂತ ಬ್ರಹ್ಮಾವರದಲ್ಲಿ. ಆ ಡ್ಯಾನ್ಸ್ ಕ್ಲಾಸಲ್ಲಿ ಅವರು ಡ್ಯಾನ್ಸ್ ಕಲಿತಾಯಿದ್ರು. ನಾನು ನೋಡೋದ, ನನಗೆ ಆ ಕ್ಲಾಸ್ ಒಳಗಡೆ ಹೋಗ್ಬೇಕಾದ್ರೆ ಎಂಟ್ರಿ ಇರಲಿಲ್ಲ.
ನೋಡ್ಕೊಂಡು ಬೇರೆ ಹೋಗಿದ್ರಿ.
ನನ್ನ ಫ್ರೆಂಡ್ ಅವರು, ಬಟ್ ಆದರೆ ಅವ್ರು ಕೊರಿಯೋಗ್ರಾಫರ್ ಬಿಡ್ತಾ ಇಲ್ಲ ಇತ್ತು, ಹೊರಗಡೆ ಯಾರು ಬಿಡಲ್ಲ. ಅವರೊಂದು ಆ ಟೈಮಲ್ಲಿ ಒಂದು ಇದು ಡ್ಯಾನ್ಸ್ ಕಾಂಪಿಟೇಷನ್ ಅರೇಂಜ್ ಮಾಡಿದರು. ನಾನು ಇವ್ರು ನನ್ನ ಒಳಗಡೆ ಬಿಡಲ್ಲಲ್ಲಪ್ಪ, ನಾನು ಏನಂತ ತೋರಿಸ್ಬೇಕಂತ ಹೇಳ್ಬಿಟ್ಟು ನಾನು ಕಾಂಪೀಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಎಂಟ್ರಿ ಫಾರ್ಮ್ ಫಿಲಪ್ ಮಾಡಿಬಿಟ್ಟೆ.
ಹಾಂ.
ಎಂಟ್ರಿ ಡ್ಯಾನ್ಸ್ ಬರಲ್ಲ ಆವಾಗ, ವೀಡಿಯೋ ಕ್ಯಾಸೆಟ್, ಆವಾಗ ಅದು ಪೈರಸಿನೂ ಬರ್ತಾಯಿತ್ತು.
ಓಕೆ, ಹೌದು. ಹ್ಞೂ
ವೀಡಿಯೋ ಕ್ಯಾಸೆಟ್ ಹಾಕ್ಕೊಂಡು ಆವಾಗ ಒಂದೊಂದೇ ಸ್ಟೆಪ್ ನೋಡಿಕೊಂಡು, ನಂಗೆ ಹಳೇದು ನೋಡಿದ್ದೀನಿ, ಒಂದು ಸತಿ ಡ್ಯಾನ್ಸ್ ನೋಡಿದ್ದೀನಿ, ಅದೇ ಸ್ಟೆಪ್ನ ಮೂಮೆಂಟ್ನ ಪ್ರಾಕ್ಟೀಸ್ ಮಾಡಿಕೊಂಡು ನಾನೊಂದು 7-8 ಜನನ ಹಾಕ್ಕೊಂಡು, ಅವ್ರಿಗೂ ಡ್ಯಾನ್ಸ್ ಬರಲ್ಲ, ಎಲ್ಲ ಕಲಿಸ್ಕೊಂಡು ಒಂದು ಕಾಂಪಿಟೇಷನ್ ಮಾಡಿ 13ನೇ ಪ್ಲೇಸಲ್ಲಿ ಬಂದೆ.
ಹ್ಞೂ ಹ್ಞೂ. ಓಕೆ.
ಕಾಂಪಿಟೇಷನಲ್ಲಿ ಫಸ್ಟು ಸೆಕೆಂಡ್ ತರ್ಡು ಅಲ್ಲ, 13ನೇ ಪ್ಲೇಸಲ್ಲಿ ಬಂದೆ.
ಹಾಂ. ಹ್ಞೂ.
ಬಟ್ ನಾನು ಅದನ್ನ ನೋಡಿದ್ರೆ, ಊರಿನವ್ರು ನೋಡಿದ್ರೆ ಚೆನ್ನಾಗಿ ಮಾಡಿದೆ ಚೆನ್ನಾಗಿ ಮಾಡಿದೆ, ನಾನೊಬ್ಬ ಚೆನ್ನಾಗಿ ಮಾಡಿದೆ, ಗ್ರೂಪಲ್ಲಿ ಅಷ್ಟು ಸಿಂಕ್ನೈಸ್ ಇರಲಿಲ್ಲ ಅಂತ ಬಂತು ಅಷ್ಟೇ ಸರ್. ಅಲ್ಲಿಂದ ನನ್ನ ಇವಾಗಲೂ ನಂಗೆ ನೆನಪಿದೆ, ಸೈಂಟ್ ಮೇರೀಸ್ ಕಾಲೇಜು ನಾನು ಹೋಗಿದ್ದು.
ಓಕೆ.
ಅಲ್ಲಿಂದ ನಾನು PUC ಬಿಟ್ಟು ಇಲ್ಲಿ ಪುನಃ ಬಂದೆ, ಸೆಕೆಂಡ್ PUCಗೆ ಇಲ್ಲಿಗೆ ಬಂದೆ.
ಹ್ಞೂ
ಸೈಂಟ್ ಮೇರೀಸ್ ಕಾಲೇಜಲ್ಲಿ ಜಾಯ್ನ್ ಆದೆ.
ಹ್ಞೂ
ಅಲ್ಲಿ ಜಾಯ್ನ್ ಆದಾಗ ನನಗೆ ಇಲ್ಲಿ ಪೊಲಿಟಿಕಲ್ ಸೈನ್ಸ್ ತೊಗೊಂಡಿದ್ದೆ, ಅಲ್ಲಿ ಇರಲಿಲ್ಲ ಸಬ್ಜೆಕ್ಟು.
ಹ್ಞೂ ಹ್ಞೂ.
ಆಗ ನಂಗೆ ಲೀಸರು, ಬಟ್ ನನಗೆ ಡ್ಯಾನ್ಸ್ ಆವಾಗಲೇ ಕ್ರೇಜ್ ಹತ್ಕೊಂಡ್ಬಿಡ್ತು. ಅಲ್ಲಲ್ಲೇ ಡ್ಯಾನ್ಸ್ ಮಾಡ್ತಾ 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 ಅದಕ್ಕೆ ಕಾಲೇಜವರು ಸಪೋರ್ಟ್ ಮಾಡಿದ್ರು. ಮಾಡ್ತಾ ಹಾಗೆ ಸ್ವಲ್ಪ ಕಾಲೇಜಲ್ಲಿ ಗಲಾಟೆ ಗಿಲಾಟೆ ಎಲ್ಲ ಮಾಡ್ಕೊಂಡಿದ್ದೆ, ಅಂದರೆ ಹೊರಗಡೆ ಆ ಥರ
ಓಕೆ. ಅಂದರೆ ಅವಾಜ್ ಹಾಕಿ ಹವಾ ಮೇಂಟೈನ್ ಮಾಡಿದ್ರಿ.
ಮಾಡ್ತಿದ್ದೆ.
ಓಕೆ.
ಆಗ ನನ್ನ ಸ್ನೇಹಿತರೆಲ್ಲ ತುಂಬ ಜನ ಇದ್ದರು, ತುಂಬ ಸಪೋರ್ಟ್ ಮಾಡಿದ್ರು.
ಹಾಂ. ಹ್ಞೂ.
ಅದಾದ್ರ ಮೇಲೆ ನಾನು ಇನ್ನೂ ಕಷ್ಟ ಆಗುತ್ತೆ ಇಲ್ಲಿದ್ದರೆ ಅಂತೇಳ್ಬಿಟ್ಟು ನಾನು ಜಂಪಾಗಿ ಬೆಂಗಳೂರಿಗೆ ಬಂದೆ.
ಏನಂದ್ರು ಮನೆ ಅಪ್ಪ ಅಮ್ಮ ಎಲ್ಲ?
ಅದು
ಡ್ಯಾನ್ಸರ್ ಆಗ್ತೀನಿ, ಡ್ಯಾನ್ಸ್ ಕೊರಿಯೋಗ್ರಾಫರ್ ಆಗ್ತೀನಿ ಅಥವಾ ಡ್ಯಾನ್ಸ್ ಮಾಡ್ತೀನಿ ಅಂದ್ರೆ ಏನಂತಿದ್ರು ಆಗ ನಿಮಗೆ?
ನಮ್ಮ ಅಮ್ಮ ತುಂಬ ಒಳ್ಳೆಯವರು. ನಾವು ಮಕ್ಕಳಂದರೆ ಅವ್ರಿಗೆ ತುಂಬ ಅದ್ರ ಬಗ್ಗೆ ಎಲ್ಲ. ಅಪ್ಪನೂ ನಮಗೆ ನಾನು ಸ್ಟ್ರಿಕ್ಟ್ ಮಾಡಲ್ಲ, ಅಂದರೆ ಆ ಥರ ಏನಿಲ್ಲ, ನಮ್ಮ ಲೈಫ್ ನಮ್ಗೆ ಬಿಟ್ಟಿದ್ರು.
ಓಕೆ ಓಕೆ.
ಬಟ್ ಆ ಥರ ಗಲಾಟೆ ಗಿಲಾಟೆ ಅದು ಅವ್ರಿಗೆ ಇಷ್ಟ ಇರಲ್ಲ. ಅಂದರೆ ಒಂದು ಇರುತ್ತಲ್ಲ ಮಕ್ಕಳಿಗೆ ಅದು. ಬಟ್ ನಮ್ಮ ತಂದೆ ತಾಯಿ, ನಮ್ಮ ಅಣ್ಣ ತಂಗಿ ಅವರೆಲ್ಲ ನಮ್ಮ ರಿಲೇಷನ್ಸ್ ಎಲ್ಲರೂ.
ಅಲ್ಲ, ಬೆಂಗಳೂರಿಗೆ ಹೋಗಿ ಒಂದೊಳ್ಳೆ ಕೆಲಸ ಮಾಡು, ವಿದ್ಯಾವಂತನಾಗು, ಹಿಂಗಾಗು ಹಾಗಾಗು,
ಬೆಂಗಳೂರು ಹೋಗಿ ಕೆಲಸ ಮಾಡಂತೇನು ಹೇಳಿಲ್ಲ, ಇಲ್ಲಿ ಓದಂತ ಹೇಳಿರ್ತಾರೆ.
ಮತ್ತೆ ಓ, ಓದು ಅಂತ. ಓಕೆ.
ಹಾಂ, ಬೆಂಗಳೂರು ಕೆಲಸ ಅಂತ ಏನೋ ಮೈಂಡಲ್ಲಿ ಇಲ್ಲಿ ಇರಲಿಲ್ಲ.
ಹಾಂ ಹಾಂ
ನಾನು ಬೆಂಗಳೂರು ಬಂದೆ. ಬೆಂಗಳೂರಲ್ಲಿ ಸುಮಾರು ನಾನು 17 ಡೇಸ್ ಬಸ್ ಸ್ಟ್ಯಾಂಡಲ್ಲಿ ಮಲ್ಕೊಂಡಿದ್ದೆ.
ಹಾಂ.
17 ಡೇಸ್ ಅಂದರೆ ನನಗೆ ಇಲ್ಲಿ ರಿಲೇಷನ್ಸ್ ಎಲ್ಲ ಇದ್ದರು. ನಮ್ಮ ಆನೇಕಲ್ ನಮ್ಮ ಚಿಕ್ಕಮ್ಮ ಇದ್ದರು, ನಮ್ಮ ಅತ್ತೆ ಇಲ್ಲಿ ಗವಿಪುರ ಗುಟ್ಟಳ್ಳಿ ಇಲ್ಲೆಲ್ಲ ಇದ್ದರು.
ಓಕೆ. ಹಾಂ. ಹ್ಞೂ ಹ್ಞೂ
ಬಟ್ ನಾನು ನನ್ನ ಸ್ವಾಭಿಮಾನದಲ್ಲಿ ನಾನೇ ಇಲ್ಲೇ 17 ಡೇಸ್ ಇದೆ. ನನಗೆ ಈಗಲೂ ನೆನಪಿದೆ, ಮೆಜೆಸ್ಟಿಕ್ಕಲ್ಲಿ ಮಲ್ಕೊಂಡ್ರೆ ಪೊಲೀಸ್ ಬೀಟ್ ಬರ್ತಾರೆ, 3-3 ಅವರ್ಸಿಗೆ ಒಂದ್ಸತಿ ಬರ್ತಾರೆ, ಹೊಡಿತಾ ಇದ್ರು.
ಹ್ಞೂ ಹ್ಞೂ.
ಆಮೇಲೆ ಶಿಫ್ಟ್ ಆಗಿ ಬೇರೆ ಕಡೆ ಜಂಪ್ ಆಗೋದು. ಅಂದರೆ ನಂಗೆ ಆಗೋ ಜಾಗ ಇರಲಿಲ್ಲ,
ಮಲ್ಕೊಳ್ಳೋಕೆ ಜಾಗ ಇಲ್ಲ, ಬಸ್ ಸ್ಟ್ಯಾಂಡ್ ಮೆಜೆಸ್ಟಿಕ್ಕಲ್ಲಿ ಮಲ್ಕೊಂಡು.
ಮೆಜೆಸ್ಟಿಕ್. ಹಾಂ, ಆವಾಗ ಹಮಾಮ್ ಅಂತ ಏನೋ ಸ್ನಾನ ಮಾಡೋದು, ನಿರ್ಮಲ ಅಂತ ಇದ್ದಾರೆ ಇವಾಗ, ಅಲ್ಲಿ ಸ್ನಾನ ಮಾಡಿಕೊಂಡು ಆಮೇಲೆ ಪುನಃ ಇದು ಮಾಡೋದು.
ಹೌದು ಹೌದು, ಕರೆಕ್ಟು.
ಆಗ ತಿನ್ನೋದಕ್ಕೂ ನಂಗೆ ತುಂಬ ಕಷ್ಟ ಇತ್ತು. ಅಂದರೆ ಕೆಲಸ ಮಾಡೋದಕ್ಕೆ ಏನು ಮಾಡ್ತಿದ್ದೆ ಅಂತ ಹೇಳಿದ್ರೆ, ಕೇಳಿದ್ರೆ ನಗ್ಬೋದು ಎಲ್ಲರೂ. ಯಾವ್ದಾರು ಗಾಡಿ ನಿಂತ್ಕೊಂಡ್ರೆ ಆ ಗಾಡಿನ ನಾನೇ ಸುಮ್ಮನೆ ಬಟ್ಟೆ ಒರೆಸ್ಬಿಟ್ಟು ಅವತ್ತು 1 ರೂಪಾಯಿ ಕಲೆಕ್ಟ್ ಮಾಡೋದು. ನನ್ನ ಚಪ್ಪಲಿನ ಒಂದು ಪಾರ್ಕ್ ಹತ್ರ ಒಂದು ದೇವಸ್ಥಾನ ಐತೆ, ಇವಾಗ ನೆನಪಿದೆ, ಗವಿಪುರ ಗುಟ್ಟಳ್ಳಿ ಅಂತ, ಅಲ್ಲಿ ಒಂದು ದೇವಸ್ಥಾನ ಇದೆ.
ಹ್ಞೂ
ಆ ಪಾರ್ಕ್ ಒಳಗಡೆ ಒಂದು ದೇವಸ್ಥಾನ ಇದೆ.
ಹ್ಞೂ
ನಾನು ನನ್ನ ಚಪ್ಪಲಿನ ಹೊರಗಡೆ ಇಟ್ಬಿಟ್ಟು ನನ್ನ ಚಪ್ಪಲಿನ ಇಟ್ಬಿಡೋದು, ನಾನು ಕೂತ್ಕೊಳ್ಳೋದು.
ಹ್ಞೂ.
ಆಗ ಇನ್ನು ಚಪ್ಪಲಿ ಬಿಡ್ತಾಯಿದ್ರು. ಆವಾಗ 50 ಪೈಸೆ ಆಗಿ ಹಿಂಗೆ ಕಲೆಕ್ಟ್ ಮಾಡಿ ಆ ಥರ ಎಲ್ಲ ಮಾಡ್ತಾಯಿದ್ದೆ. ನೆಕ್ಸ್ಟು ರಿಲೇಷನ್ಸ್ ಎಲ್ಲ ಇದ್ದರು ನನಗೆ, ನಾನು ಹೋಗಲಿಲ್ಲ. ಬಟ್ ಅವ್ರಿಗೆ ನಾನೆಲ್ಲೋ ಚೆನ್ನಾಗಿದ್ದೀನಿ ಅಂತ ಅಂದ್ಕೊಂಡಿದ್ರು ರಿಲೇಷನ್ಸ್ ಎಲ್ಲ. ಕಡೆಗೆ ಅದಾದ್ರ ಮೇಲೆ ನಾನು ಹಾಸ್ಪಿಟ್ಲ್, ವೋಕಾರ್ಡ್ ಹಾಸ್ಪಿಟ್ಲ್, ವೋಕಾರ್ಡ್ ಅಂತ ಈಗ ಫೋರ್ಟಿಸ್ ಅಂತ ಇದೆ ಕನ್ನಿಂಗ್ಹ್ಯಾಮ್ ರೋಡ್, ಅಲ್ಲಿ ಹೌಸ್ ಕೀಪಿಂಗ್ ಕೆಲಸ ಮಾಡ್ತಿದ್ದೆ. ಅಲ್ಲಿ ಪೇಷಂಟ್ಗೆ ಅಂದರೆ ಪಕ್ಕದಲ್ಲಿ ಮಲ್ಕೊಳ್ಳೋಕೆ ಇನ್ನೊಬ್ರು ಬರ್ತಾರೆ ಗೊತ್ತಾ, ಅವ್ರಿಗೆ ಒಳ್ಳೆ ಫುಡ್ ಇರುತ್ತೆ. ಆ ಫುಡ್ ಬಿಟ್ಟಿರೋದನ್ನ ನಾನು ತಿಂತಾಯಿದ್ದೆ. ನನಗೆ ಹೌಸ್ ಕೀಪಿಂಗ್ ಅಂದರೆ ಟಾಯ್ಲೆಟ್ ಕ್ಲೀನ್ ಮಾಡುವಂಥದ್ದು ಜಾಬು. ಅಲ್ಲಿಂದ ಹಾಗೆ ಆ ಡ್ಯಾನ್ಸ್ ಒಂಚೂರು ಆಸೆ ಇತ್ತು. ಆವಾಗ ನಮ್ಮ ಚಿಕ್ಕಪ್ಪ ಆನೇಕಲ್ಲಲ್ಲಿದ್ದಾರೆ ಚಿಕ್ಕಪ್ಪ, ಅವ್ರದ್ದೊಂದು ಚಿಕ್ಕದೊಂದು ಅಂಗಡಿ ಇತ್ತು ಚಿಕ್ಕಪೇಟೆಯಲ್ಲಿ, ಗೂಡಂಗಡಿ ಅಂತ, ಬೀಡಾಸ್ ಇದ್ರದ್ದು. ಅವ್ರ ಕಡೆಯಿಂದ ನಂಗೊಂದು ಬೀಡಂಗಡಿಲಿ ಕೆಲಸ ಅಂದರೆ ನಡೆಸೋದಕ್ಕೆ ಕೊಟ್ಟರು. ಅಲ್ಲಿ ಮಾಡ್ತಾ ಮಾಡ್ತಾಗ ಅಲ್ಲಿ ಸಿಗರೇಟ್ ಎಲ್ಲ ಸೇದ್ಕೊಳ್ಳೋಕೆಲ್ಲ ಬರ್ತಾಯಿದ್ರಲ್ಲ ಅಲ್ಲಿ ಕಸ್ಟಮರ್ಸು, ಅವರು ಒಂದು ಮದುವೆಗೆ ನನ್ನ ಕರೆದ್ರು. ಅವರ ಮನೆಯವ್ರದ್ದು ಮದುವೆಗೊಂದು ಕರೆದ್ರು. ಮದುವೆಗೆ ಹೋದೆ. ಮದುವೆಗೆ ಹೋದರೆ ಒಳ್ಳೆ ಭ್ರಷ್ಟಾನ ಊಟ ಸಿಗುತ್ತಂತ ಹೋದೆ. ಊಟ ತಿಂದು ಆದಮೇಲೆ ಅಲ್ಲಿ ಆರ್ಕೆಸ್ಟ್ರಾ, ನಮ್ಮೂರಲ್ಲಿ ಆರ್ಕೆಸ್ಟ್ರಾ ಅಂದರೆ ದೊಡ್ಡ ವಿಚಾರ ನಮ್ಗೆ ಆವಾಗೆಲ್ಲ ಇದೆಲ್ಲ. ಆರ್ಕೆಸ್ಟ್ರಾದಲ್ಲಿ ಸರ್ ಡ್ಯಾನ್ಸ್ ಆಡಲಾ ಅಂತ ಕೇಳಿದೆ ನಾನು. ಆಡಿ ಅಂತ ಹೇಳಿದ್ರು. ನಂಗೆ ಆಗ ಗೊತ್ತಿರೋದು ಒಂದೇ ಡ್ಯಾನ್ಸು, ಮುಠ ಮೇಸ್ತ್ರಿ, ಅದು ಒಂದೇ.
ಕಲ್ತಿದ್ದು ಅದೊಂದೇ.
ಆ ಮುಠ ಮೇಸ್ತ್ರಿ ಡ್ಯಾನ್ಸ್ದಲ್ಲಿ ಮಾಡಿದೆ. ಅವರು ತೆಲುಗು ಅವ್ರದ್ದು ಮದುವೆ, ಅವ್ರಿಗೆ ಚಿರಂಜೀವಿಯವರು ಅಂದರೆ ತುಂಬ ಇಷ್ಟ. ಎಲ್ಲ ಪಿನ್ನು 1800 ರುಪೀಸ್ ಇವಾಗಲೂ ನೆನಪಿದೆ, 1850 ಏನೋ ಹಣ ಚುಚ್ಚಿದ್ದು, ಅಂದರೆ ಆವಾಗಲೇ ಆ
ಹೌದು, ಆ ಕಲಾವಿದರಿಗೆ ಬಂದು ಹಾಕ್ತಿದ್ರು ಹಂಗೆ. ಹೌದು,
ಹಾಕಿದ್ರು. ಅದನ್ನ ಕಲೆಕ್ಟ್ ಮಾಡ್ಕೊಂಡು ಅದು ನನ್ನ ಹತ್ರ ಆಯಿತು. ನೆಕ್ಸ್ಟ್ ಡೇ ಅದು ಅವರೇ ಬಂದರು, ಏನು ಡ್ಯಾನ್ಸ್ ಚೆನ್ನಾಗಿ ಆಡ್ತಿರಲ್ಲ ನೀವು, ನಮ್ಮ ಮಕ್ಕಳಿಗೆಲ್ಲ ಡ್ಯಾನ್ಸ್ ಹೇಳ್ಕೊಡ್ಬೋದಲ್ಲ, ಇಲ್ಲಿ ಡ್ಯಾನ್ಸ್ ಕ್ಲಾಸ್ ಮಾಡಿ ಅಂತ ಹೇಳಿದ್ರು. ಸರ್ ಎಲ್ಲಿ ಸರ್ ಅಂತ ಕೇಳಿದೆ. ಅವರು ಎದುರುಗಡೆ ನಮ್ಮ ಅಂಗಡಿಗಿಂತ ಎದುರುಗಡೆ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗಿ ಆಗ್ತಾಯಿತ್ತು, ಒಂದು ಫ್ಲೋರ್ ಓಕೆ ಆಗಿತ್ತು. ಅವ್ರ ಹತ್ರ ಮಾತಾಡಿ ಅದನ್ನ ಕೊಡಿಸಿದ್ರು ನನಗೆ, ಬಾಡಿಗೆ ಇಲ್ಲ ಕೊಡಿಸಿದ್ರು. ಆವಾಗ ತಗೊಳ್ಳೋಕೆ ಒಂದು ಡೆಕ್, ಈಗ 1850ಲಿ ಒಂದು ಡೆಕ್ ಅಂತ ಬರ್ತಾಯಿತ್ತು ಅವಾಗ. ಆ ಡೆಕ್ಕು ಸ್ಪೀಕರ್ ತೊಗೊಂಡೆ 1200 ರುಪೀಸಿಗೆ. ಇನ್ನೂ 650 ಇತ್ತು. ಆದರೆ ನನ್ನ ಅಂಗಡಿ ನಡೀತೈತೆ, ನಂಗೆ ಅದ್ರಲ್ಲಿ 300 350 ಡೈಲಿ ಇನ್ಕಮ್ ಬರ್ತಾಯಿತ್ತು. ಆಮೇಲೆ ನಾನು ಅಂದ್ಕೊಂಡಿದ್ರೆ ಒಂದು 5-6 ಜನ ಬರ್ತಾರೆ ಅನ್ನೋದು 200 ತನಕ ಒಂದು 20 ಡೇಸ್ ಅಲ್ಲ 15 ಡೇಸಲ್ಲಿ 200 ಮೇಲೆ ಇದು ಬಂತು, ಏನು ಮೆಂಬರ್ಸು. 1000 ರುಪೀಸ್ ಆವಾಗ ಎಂಟ್ರಿ ಫೀಸು, 500 ರುಪೀಸ್ ಫೀಸು. ಆವಾಗಲೇ 2 lakhs ಅನ್ನೋದು ನಮಗೆ ಇದಾಯಿತು. ಬಟ್ ಖರ್ಚು ಹಾಗೆ ಮಾಡ್ತಾಯಿದ್ವಿ. ಖರ್ಚು ಮಾಡಿ ಹುಡುಗರನ್ನ ನಾನು ಊರಿಂದ ನನ್ನ ಸ್ನೇಹಿತರು ಪ್ರವೀಣು, ದಿನೇಶು ಇವ್ರನ್ನೆಲ್ಲ ಕರೆಸಿ ಒಂದು ಟೀಮ್ ಮಾಡಿದೆ. ಟೀಮ್ ಮಾಡಿ ಡ್ಯಾನ್ಸ್ ಕಾಂಪಿಟೇಷನ್ನು ಅಟೆಂಡ್ ಮಾಡಿದೆ. ಆವಾಗ ಸತ್ಯವರು ಸಿಕ್ಕಿದ್ರು ನನಗೆ, ಅಲ್ಲಿ ಸೆಕೆಂಡ್ ಪ್ರೈಸ್ ಬಂತು. ಅದಾದ್ರ ಮೇಲೆ ಅವರು ನಮ್ಮ ಮೆಂಬರ್ ಆಗು ಅಂತ ಹೇಳಿದ್ರು. ಒಂದು ಸಿನಿಮಾ ಶೂಟಿಂಗ್ ಕರ್ಕೊಂಡೋದ್ರು. ಅವಾಗೆಲ್ಲ ಸಿನಿಮಾ ಶೂಟಿಂಗ್ ಹೆಂಗಂದ್ರೆ ಸರ್, ಚೆನ್ನೈ ಕರ್ನಾಟಕ ಅನ್ನೋ ದೊಡ್ಡ ಡಿಫ್ರೆನ್ಸ್ ಇತ್ತು. ಚೆನ್ನೈ ಡ್ಯಾನ್ಸರ್ ಅಂದರೆ ಟಾಪ್, ನಮಗೆ ಕೆಲಸನೇ ಇಲ್ಲ.
ಕರೆಕ್ಟ್. ಹೌದು
ಅದರಲ್ಲಿ ನಿಜವಾಗ್ಲೂ ಹೇಳ್ಬೇಕು, ದಿಲ್ ಸತ್ಯ, ನಾನು ದಿಲ್ ಸತ್ಯ ಅದ್ರ ಅವ್ರ ಅಂಡರಲ್ಲಿ ಸ್ವಲ್ಪ ಹುಡುಗರಿದ್ದಾರೆ, ಅವ್ರನ್ನೆಲ್ಲ ನೆನೆಸ್ಕೊಳ್ಬೇಕು. ಇಲ್ಲೇ ಇದ್ದು ಇಲ್ಲೇ ಸಂಘ ಗಟ್ಟಿ ಮಾಡ್ದಂಥವ್ರಲ್ಲ. ದಿಲ್ ಸತ್ಯ ನಮಗೋಸ್ಕರ ಕೆಲಸ ಕೇಳ್ತಾಯಿದ್ರು ಸರ್. ಅವಾಗ ನಾವು ಡ್ಯಾನ್ಸ್ ಹೆಂಗೆ ಆಡ್ತೀವಿ ಅಂತ ತೋರಿಸೋದಕ್ಕೆ ನಮ್ಮ ನಾರ್ಮಲ್ ಡ್ರೆಸ್ಸಲ್ಲ, ಈ ಆರ್ಕೆಸ್ಟ್ರಾಗೆ ಹಾಕ್ತೀವಲ್ಲ ಡ್ಯಾನ್ಸ್ ಮಾಡ್ತೀವಲ್ಲ, ಆ ಥರ ಡ್ಯಾನ್ಸ್ ಡ್ರೆಸ್ ಹಾಕ್ಕೊಂಡೋಗಿ ರೂಮಲ್ಲಿ ಕಾನಿಷ್ಕದಲ್ಲಿ ನಾವು ಡ್ಯಾನ್ಸ್ ಮಾಡಿ ತೋರಿಸಿದ್ವಿ.
ಹೌದು ಹೌದು.
ನಾನು, ನನ್ನ ಸ್ನೇಹಿತರು,
ಯಾರ ಮುಂದೆ? ಯಾರ ಮುಂದೆ?
ಪ್ರೊಡ್ಯೂಸರ್ ಮುಂದೆ, ಅಂದರೆ ಡೈರೆಕ್ಟರ್ ಮುಂದೆ, ರೂಮಲ್ಲಿ.
ರೂಮಲ್ಲಿ?
ಅದು ತೆಲುಗು ಡೈರೆಕ್ಟರ್, ಇವಾಗ ಅದು ಶ್ರೀಮತಿ ಅಂತ ಏನೋ ಸಿನಿಮಾ ಇರಬೇಕದು, ತೋರಿಸಿದ್ವಿ.
ಹಾಂ, ಓಕೆ, ಅವ್ರ ಮುಂದೆ ಅಲ್ಲಿ ತೋರಿಸ್ಬೇಕು.
ತೋರಿಸಿ ಆಮೇಲೆ ನಮ್ಗೊಂದು ಚಾನ್ಸ್ ಸಿಕ್ತು. ಚಾನ್ಸ್ ಸಿಕ್ಕಿದ್ರೆ ಅದು ಎಲ್ಲ ಚೆನ್ನೈ ಡ್ಯಾನ್ಸರ್ ಆಡ್ತಾರೆ, ನಾವೊಂದು 5-6 ಜನ ಡ್ಯಾನ್ಸರ್ಸು, ಬೆಂಗಳೂರು ಡ್ಯಾನ್ಸರ್ಸ್.
ಸರ್, ಎಷ್ಟು ಇಂಪಾರ್ಟೆಂಟ್ ಇತ್ತು ಸರ್ ಒಂದು ಅವಕಾಶ ಅವಾಗ?
ಇದೆಷ್ಟು ಕೆಲಸ ಅಂದರೆ ಡ್ಯಾನ್ಸರ್ಸಿಗೆ, ನೀವು ಆರ್ಟಿಸ್ಟ್ ಬಿಟ್ಬಿಡಿ, ಡ್ಯಾನ್ಸರ್ಸಿಗೆ ಅಂದರೆ ಕೆಲಸನೇ ಇರಲಿಲ್ಲ.
ಹಾಂ, ಹೌದು.
ಅದನ್ನ ಕಷ್ಟಪಟ್ಟು ಮಾಡಿದ ದಿಲ್ ಸತ್ಯ, ಅವ್ರನ್ನ ನೆನೆಸ್ಕೊಳ್ಳೇಬೇಕು. ಇವತ್ತು ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಡ್ಯಾನ್ಸ್ ಅಸೋಸಿಯೇಷನ್ ಇದೆ, ಡ್ಯಾನ್ಸ್ ಡಿಪಾರ್ಟ್ಮೆಂಟು ಈ ಮಟ್ಟಕ್ಕಿದೆ. ಇವತ್ತೆಲ್ಲ ದೊಡ್ಡ ದೊಡ್ಡ ಮಾಸ್ಟರ್ ಬೆಳೆದ್ರೆ ಅಂದರೆ ಇದಕ್ಕೆ ಮೂಲ ಕಾರಣಕರ್ತ ದಿಲ್ ಸತ್ಯ ಅವರು. ಅವರಿಗೆ ಇನ್ನೊಬ್ಬರು ಡೆಲ್ವಿ ಸರ್, ಡೆಲ್ವಿ ಸರ್ ಒಕ್ಕೂಟ ಮಾಡಿದ್ರು, ಸೆಕ್ರೆಟರಿ ಅವರು. ಅವರಿಂದ ದಿಲ್ ಸತ್ಯ ಇವತ್ತೊಂದು ದೊಡ್ಡ, ಇವತ್ತು ಯಾರಾದ್ರೂ ನೆನೆಸ್ಕೊಳ್ಳಬೇಕು, ಯಾರಿಗೆ ನೆನಪಿಲ್ಲ, ಈಗ ಬಂದಿರೋರು ನೆನಪಿರುತ್ತೋ ಗೊತ್ತಿಲ್ಲ. ದಿಲ್ ಸತ್ಯನೇ ಇವತ್ತು ಪಿಲ್ಲರ್. ನನ್ನಂಥವ್ರು ಎಷ್ಟೋ ಜನ ಬರೋಕ್ಕೂ ಅವರೇ ಕಾರಣ. ಅವರಿಗೆ ಪ್ರೊಡ್ಯೂಸರು, ಡೈರೆಕ್ಟ್ರು.
ಅಲ್ಲಿ ಅದ್ರ ಮೇಲೆ ನನಗೊಂದು ಒಂದು ದೊಡ್ಡ ಒಂದು ಟೀಮ್ ಸಿಕ್ಬಿಡ್ತು. ಅಂದರೆ ನಾವು ಡ್ಯಾನ್ಸ್ ಕಾಂಪಿಟೇಷನ್ ದಿಲ್ ಸತ್ಯವ್ರು ಮಾಡೋ ಕಾಂಪಿಟೇಷನಲ್ಲಿ ನಮ್ಮ ಹತ್ರ ಡ್ರೆಸ್ ಯೂನಿಫಾರ್ಮ್ ಒಂದೇ ಥರ ಇರೋ ಡ್ರೆಸ್ ಇರಲಿಲ್ಲ. ಗೌರಿಪಾಳ್ಯದಲ್ಲಿ ಡ್ಯಾನ್ಸರ್ಸ್ ಬಂದಿದ್ರು ಅವಾಗ, ಅವತ್ತಷ್ಟೇ ಪರಿಚಯ ಆಗಿದೆ. ಅವತ್ತು ಅದೇ ಆ ಗ್ರೂಪ್ ಇದೆಯಲ್ಲ ಸರ್, ಅವತ್ತಿಂದ ಇವತ್ತರು ಈ ಕ್ಷಣದವರೆಗೆ ನನ್ನ ಜೊತೆಗಿದ್ದಾರೆ. ಅವ್ರು ನನ್ನ ಕಾಪಾಡಿದ್ದಂಥ ದೇವರುಗಳಂತ ಹೇಳ್ತಾರಲ್ಲ, ಮಿಡ್ಲಲ್ಲಿ ಬಂದ ಅವ್ರು ಅಂತ ಹೇಳ್ಬೋದು. ನಾನು ಆವಾಗ ಒಳ್ಳೆ ಊಟ ಮಾಡ್ಬೇಕಂದ್ರೆ ಅವ್ರ ಮನೇಲೆ ಊಟ ಮಾಡ್ತಿದ್ದೆ. ಅಷ್ಟು ಇದು ಅಂದರೆ ಅವರು ಪ್ಯಾಂಟನ್ನ ತೆಗೆದು ನಮ್ಗೆ ಕೊಟ್ಟು, ಒಂದೇ ಥರ ಬ್ಲ್ಯಾಕ್ ಪ್ಯಾಂಟ್ ಬೇಕಿತ್ತು. ಅವ್ರು ಐದು ಜನ ಇದ್ದರು, 4 ಜನ ಇದ್ದರು, 4 ಜನ ಪ್ಯಾಂಟ್ ನಮಗೆ ಕೊಟ್ಬಿಟ್ಟು ಒಂದೇ ಥರ ಯೂನಿಫಾರ್ಮ್ ಡ್ರೆಸ್, ನಮ್ಮ ಹತ್ರ ವೈಟ್ ಡ್ರೆಸ್ ಇತ್ತು, ಅದ್ರಲ್ಲಿ ನಾವು ಸೆಕೆಂಡ್ ಪ್ರೈಸ್ ಬಂತು. ಆವಾಗ ನಂಗೆ ಸ್ನೇಹಿತರಾದರು ಮೂರ್ತಿ, ಸಂಜಯ್, ಆದಿ, ಅಜಯ್, ರವಿ, ಲೋಕಿ, ಈ ಗೌರಿಪಳ್ಳಿಯ ಗ್ಯಾಂಗ್ ಅಂತ ಟೀಮ್ ಅಂತ. ಅವ್ರು ನನ್ನ ಇವತ್ತು ಈ ಮೇಲೆ ಇಲ್ಲಿ ಇರಬೇಕಂದ್ರೆ ಅವ್ರ ಮುಖ್ಯ ಕಾರಣ. ಅದರಲ್ಲಿ ಮೂರ್ತಿ ಅಂತೂ ನಾನು ಮರೆಯಂಗಿಲ್ಲ. ಅವನು ನಾನೊಂದು ಎರಡು ದೇಹ ಒಂದು ಜೀವ ಅಂತ ಕಾಣುತ್ತೆ. ಅವರು ಇವತ್ತವರೆಗೂ ನನ್ನ ಕಷ್ಟದಲ್ಲೂ ಸುಖದಲ್ಲಿ, ಸುಖಕ್ಕೆ ಅವ್ರು ನನ್ನ ಹತ್ರ ಏನೂ ಎಕ್ಸ್ಪೆಕ್ಟ್ ಮಾಡಿಲ್ಲ ಬಿಡಿ, ಕಷ್ಟದಲ್ಲಂತೂ ನನ್ನ ಹತ್ರ ಇದ್ದರು. ಇವತ್ತು ರಾಜೇಶ್ ಬೆಂಗಳೂರು ಗಟ್ಟಿ ನಿಂತ್ಕೊಂಡಿದೆ ಅಂದರೆ ಅವರೇ ಕಾರಣ ಸರ್.